ನಮಸ್ಕಾರ, ನಾನು ನವೀನ್. ಇದು first day first show Kannada. ಇವತ್ತು ನಮ್ಮ ಜೊತೆ Karikaada ಟೀಮ್ ಇದೆ, ಮಾತಾಡ್ಸೋಣ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ ಸರ್. ಏ ಫೈನ್ ಸರ್, ತುಂಬ ಚೆನ್ನಾಗಿದ್ದೀನಿ. Happy new year.
ನಿಮಗೂ ಊಟ ಏನು ಹೊಸ ವರ್ಷದ
ಹುಟ್ಟುಹಬ್ಬದ ಶುಭಾಶಯ.
ನಮಗೂ ನೀವು ಇಬ್ರಿಗೂ ಒಟ್ಟು ಊಟ ಬದ
ಇಲ್ಲ ಇಲ್ಲ ಹೊಸ ವರ್ಷದ ಶುಭಾಶಯಗಳು ಸರ್ ನಿಮಗೆ. ಇಮಿಡಿಯೇಟಾಗಿ ವಿಶ್ ಮಾಡಿದ್ರೆ ರಿಯಾಕ್ಟ್ ಮಾಡೋಕ್ಕಾಗಲ್ಲ.
ಹೌದು, ಕರೆಕ್ಟ್.
ಹ್ಞೂ ಹ್ಞೂ ಅನ್ಎಕ್ಸ್ಪೆಕ್ಟೆಡ್ ಅಲ್ಲ, ನೀವೇನು ಹೇಳ್ತೀರಾ ಓಕೆ ಚೆನ್ನಾಗಿದ್ದೀನಿ ಹಂಗೆ ಹಿಂಗೆ ಹೇಳ್ತೀನಿ ಅಂತ ಅನ್ಕೊಂಡಿದ್ರಿ, ಸೊ ಉಲ್ಟಾ ಹೇಳ್ಬಿಟ್ರಲ್ಲ, ಅದಕ್ಕೇನೆ ಇದಾಯಿತು.
ಹಾಂ, ಇಲ್ಲ, ಈ ವರ್ಷದಲ್ಲಿ ಫಸ್ಟ್ ಟೈಮ್ ಯಾರ್ಯಾರು ಸಿಗ್ತಾರೆ ಅವ್ರಿಗೆಲ್ಲರಿಗೂ ಶುಭಾಶಯಗಳು ಹೇಳೋದು ಒಂದು ರೀತಿಯ ಒಂದು ಏನಂತೀರಿ?
ಹ್ಞೂ ಹ್ಞೂ ಹ್ಞೂ
ಒಂದು ಅಭ್ಯಾಸ.
ಸಂಕ್ರಾಂತಿ ಆಯ್ತಲ್ಲ ಸರ್ ಮೊನ್ನೆ.
ಹಾಂ, ಸಂಕ್ರಾಂತಿನ ಹೇಳಬೇಕಲ್ಲ, ಬೇಡ. ನೆಕ್ಸ್ಟ್.
ಮೇಡಮ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಆರಾಮಾಗಿದ್ದೀನಿ ಸರ್. ನಮಸ್ಕಾರ.
ನಮಸ್ಕಾರ ಸರ್, ಹೇಗಿದ್ದೀರಾ?
ಆರಾಮಾಗಿದ್ದೀನಿ ಸರ್. ಸರ್ ಈಗ ಮಾತಾಡಿ ಮಾತಾಡಿ ಸ್ವಲ್ಪ ಬೋರ್ ಆಗಿರ್ಬೇಕು ನಿಮಗೂ. ನಿನ್ನೆಯಿಂದ ಇಂಟರ್ವ್ಯೂಸ್ ಕೊಡ್ತಾ ಇದ್ದೀರಾ, ನೀವು ಮ್ಯೂಸಿಕ್ ಡೈರೆಕ್ಟರ್ ಇದ್ದೀರಾ, ಒಂದು ಹಾಡು ಗೀಡು ಹಾಡೋದಾದ್ರೆ ಹಾಡ್ಬಿಡಿ.
ಹೌದು ಹೌದು ಹೌದು.
ಕಬ್ಬಿನ ಜಲ್ಲೆ ಹಾಡಿ ಸರ್.
ಓ ಖಂಡಿತ. ನೀವು ಎಕ್ಸ್ಪ್ರೆಷನ್ ಕೊಡ್ತೀರಾ?
ಇಲ್ಲ ಸರ್.
ಈಗ ಒಂದೇನೆಂದರೆ ಮೇಡಮ್ದು ಒಂದು ಇದನ್ನು ಟೆಸ್ಟ್ ಮಾಡೋಣ.
ಹ್ಞೂ ಹ್ಞೂ
ಯಾಕಂದರೆ ಈಗ ಸ್ಕಿಲ್ಸು ಏನು ಸರ್,
ಖಂಡಿತ ಸರ್, ಪ್ಲೀಸ್
ಏನ್ ಗೊತ್ತಾ ಸರ್, ಸರ್ ಒಂದ್ ನಿಮಿಷ, ವಿಡಿಯೋ ಸಾಂಗ್ ಇಲ್ಲ,
ಈಗ ಒಂದು ನಾ ಹೇಳ್ತೀನಿ, ಮುಖದಲ್ಲೇ ಮುಖದಲ್ಲೇ ಈಗ ನಾನು ಹಾಡ್ತೀನಿ.
ಹ್ಞೂ
ಹಾಡಿ.
ಇವರ ಇಲ್ಲ, ನಾನು ತಮಾಷೆಗೆ ಹೇಳ್ತಾ ಇಲ್ಲ, ಇವ್ರು ಎಷ್ಟು ಟ್ಯಾಲೆಂಟೆಡ್ ಅನ್ನೋದನ್ನು ನಾವಿವತ್ತು ತೋರಿಸ್ಬೇಕು.
ಹ್ಞೂ
ಹೌದು, ಅದ್ರ ಜೊತೆಗೆ ಹೀರೋ ಥರ ಬೇಕಾದ್ರೆ ನಾನು
ಬರೀ ಮುಖದಲ್ಲಿ
ಇವ್ರು ಬೇಡ, ಇವ್ರು ಬೇಡ, ಇವ್ರು ಬೇಡ,
ಹೀರೋ ಥರ ಬೇಕಾದ್ರೆ ನಾನು
ಇವರು ಬರೀ ಮುಖದಲ್ಲಿ ಹೆಂಗೆ ಭಾವನೆ ಕೊಡ್ತಾರೆ ಅನ್ನೋದನ್ನ ನೋಡೋಣ.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾನು ಹಾಡು ಹೇಳ್ತೀನಿ.
ಝೂಮ್ ಹಾಕೊಳ್ಳಪ್ಪ.
ಮೇಡಮ್ ರೆಡಿನಾ? ಯಾ ಇಲ್ಲ, ಸೀರಿಯಸ್ಸು, ಇದು ಸೀರಿಯಸ್ಸು.
ಏನೋ ಒಂದು ಮಾಡ್ತಾರೆ. ಆಕ್ಚುಲಿ ಡೈರೆಕ್ಟರ್ ಬೈದ್ರೆ ಸರ್ ವಿಡಿಯೋ ಸಾಂಗ್ ಆಗಿಲ್ಲ ಅಂತ.
ಇಲ್ಲ ಇಲ್ಲ ಆ ಥರ ಏನಿಲ್ಲ. ಒಂದು ನಿಮ್ಮ ನಿಮ್ಮ ನಿಮ್ಗೆ ನೆಕ್ಸ್ಟು ಒಂದು ಒಳ್ಳೆ ಚಿತ್ರ ಸಿಗುತ್ತೆ ಇದರಿಂದ.
ಓಕೆ, ಡನ್ ಡನ್.
ಇಲ್ಲ ಏನು ಇಲ್ಲ, ಇದೆಲ್ಲ ಎಡಿಟ್ ಆಗತ್ತೆ, ಇದೆಲ್ಲ ಮಾಡಿ ಸುಮ್ಮನೆ.
ನಾನು ಇರಿ, ನಾನು ಓವರ್ ಆಕ್ಟ್ ನಾನು ಓವರ್ ಆಕ್ಟಿಂಗ್ ಮಾಡ್ತೀನಿ.
ಓಕೆ ರೆಡಿ, ನಾನು ಹಾಡ್ತೀನಿ. ಬರೀ ಒಂದು ನಾಲ್ಕು ಲೈನ್ ಹಾಡ್ತೀನಿ ಅಷ್ಟೇ.
ಹಾಂ
ರೆಡಿ?
ಅವ್ರು ಆಡಲಿ, ಸ್ವಲ್ಪ ಕ್ಯಾಮ್ರಾ ಫೇವರಾಗಿ ಕೊಡಿ ನೀವು.
ಹಾಂ, ನಾನು ನೋಡ್ತಾ ಇರ್ತೀನಿ.
ಹ್ಮ್
Okay ready. ಓ ನನ್ನ ನಲ್ಲೇ.
ಸರ್ ಏನ್ ಸರ್
ಇಲ್ಲ ಇಲ್ಲ ಪರವಾಗಿಲ್ಲ, ಎರಡನೇ ಟೇಕಲ್ಲಿ ಮಾಡ್ತಾರೆ ಅವ್ರು. ಒನ್ ಟೇಕಲ್ಲಿ ಯಾವತ್ತೂ ಮಾಡ, ಫಸ್ಟ್ ಟೇಕಲ್ಲಿ ಯಾವತ್ತೂ ಮಾಡಲ್ಲ ಅವರು.
ಇವ್ರು ನೋಡಿ ನೋಡ್ತಾ ಇರೋದು ನೋಡಿ, ಇವರು
ಇನ್ನು ಪ್ರೇಕ್ಷಕರು ನೋಡುವಾಗ ಹೆಂಗಪ್ಪ ಇನ್ನ?
ಹೌದೌದೌದು
ಹಂಗ್ ನೋಡ್ತಾರ ಸರ್ ಹಿಂಗೆ.
ಮೇಡಮ್. ಈಗ
ಅಲ್ಲ, ನಾನು
ಮೇಡಮ್ ಶೂಟಿಂಗಲ್ಲಿ ಎಷ್ಟು ಜನ ಜನ ಇರ್ತಾರೆ, ಅದೆಲ್ಲ ತಲೆ ಕೆಡ್ಸ್ಕೊಬಾರ್ದು ನೀವು, ಕಾನ್ಸಂಟ್ರೇಟಾಗಿ ಮಾಡ್ಬೇಕಷ್ಟೇ.
ಇಲ್ಲ ಇಲ್ಲ, ಅವ್ರನ್ನೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ,
ಹ್ಞೂ
ಇಲ್ಲ ಇಲ್ಲ
ನಾನು ಇವ್ರನ್ನ ಮಾತ್ರ ತಲೆ ಕೆಡಿಸ್ಕೊಳ್ಳಲ್ಲ.
ಮಾತ್ರ ತಲೆಗಳ
ಇಲ್ಲ, ಜೋಕ್ಸ್ ಅಪಾರ್ಟ್, ಇವ್ರೆಂಥ ಆ್ಯಕ್ಟರ್ ಅನ್ನೋದನ್ನ ನೀವು ಇವಾಗ ನೋಡ್ತೀರಾ.
ಹ್ಞೂ
ನನ್ಗೆ ಏನ್ ಆಕ್ಟ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ ಸರ್, ಅದಕ್ಕೆ. ಓಕೆ,
ಇರಲಿ ಇರಲಿ, ಸ್ಪಾಂಟೇನಿಯಸ್ ಆಗಿ ಮಾಡ್ತಾರೆ ಈಗ.
ಎಸ್, ಕಮಾನ್.
ನಾನು ನೋಡಲ್ಲ ಬಿಡಿ ಸರ್, ಕಣ್ಣು ಮುಚ್ಕೊ.
ಓ ನನ್ನ ನಲ್ಲೇ ಕಪ್ಪಿಂಜಲ್ಲೇ ಕೊಂದೆ ಬಿಟ್ಟಿಯಲ್ಲೇ ಕಣ್ಸನ್ನೇಲೇ.
ನನ್ಗೆ
ಸರ್ ಈಗ ಅವರು ರತ್ನಿಗೆ ಮಾಡ್ತಾರೆ ನೋಡಿ ಸರ್.
ಹ್ಞೂ
ಈಗ by chance Ratni song sir, ರತ್ನಿನಲ್ಲಿ ಒಂದು ಇಂಪಾರ್ಟೆಂಟ್ ಬೀಜಮ್ನ ತುಂಬ ಅದ್ಭುತವಾಗಿ ಮಾಡಿದ್ದಾರೆ.
ಅಲ್ಲ, ಒಂದು ನಿಮಿಷ, ನಾನು ಹೇಳೋದೇನು ಗೊತ್ತಾ, ಸಿನಿಮಾಗೆ ಬರ್ಬೇಕಾ ಬೇಡವಾ?
ಅದು ಅನ್ಎಕ್ಸ್ಪೆಕ್ಟೆಡ್ ಸರ್ ಆ್ಯಕ್ಚುಲಿ.
ನಾನು ಅದೇ ಹೇಳಕ್ ಬಂದೆ.
ಈ ಇಂಟರ್ವ್ಯೂ ನೋಡಿ ಅಲ್ಲಿ ಎದುರ್ಬಿಟ್ಟಾರು.
ಅಯ್ಯೋ, ಇವಳು ಇವನೇ ಮಾಡ್ತಾಳ, ಬೇಡ ಹೋಗೋದು ಅಂತ.
ಅದಕ್ಕೆ ಸಿನಿಮಾ ಮ್ಯಾಟ್ರಿಗೆ ಹೋಗ್ಬಿಡೋಣ. ಯಾಕೆ
ಬೇಡವಾ ಸರ್, ಮಾಡಲ್ವಾ ಡ್ಯಾನ್ಸ್ ಎಲ್ಲ?
ಸರ್ ಕ್ವಶನ್ನೇ ಬೆಟ್ರು ಅನ್ನಿಸ್ತಾರೆ ಸರ್. ನೀವು ಭಾಳ ಬುದ್ಧಿವಂತರು ಸರ್, ನಮ್ಮ ಕೈಲಿ ಇದನ್ನ ಹೇಳ್ಸಕ್ಕೆ ನೀವು ಇದನ್ನ ಮಾಡಿಸಿದ್ದು.
ಇಲ್ಲ, ಹಂಗೇನಿಲ್ಲ.
ಆಯ್ತು, ರೆಗ್ಯುಲರ್ ಆಗಿ ಕೇಳಿ ಸರ್, ನಮ್ಮ ಅನುಭವಗಳು ಹೇಳ್ತೀವಿ.
ಹಾಂ ಸರ್, ಈ ಥರ ಹೀರೋಯಿನ್ಸ್ ಜೊತೆ ಡ್ಯಾನ್ಸ್ ಮಾಡ್ಬೇಕಂತ ಅನ್ಸುತ್ತಾ ನಿಮ್ಗೂ?
ತುಂಬ
ಮಾಡಿದ್ವಲ್ಲ ಸರ್.
ಹ್ಞೂ ಎಲ್ಲೇ ಯಾವ್ಯಾವ ಸಿನಿಮಾದಲ್ಲಿ ಮಾಡಿದ್ರಿ?
ಅನಿಸುತ್ತೆ ಸರ್, ಆದ್ರೆ ಏನು ಮಾಡೋದು.
ಸರ್ ಸುಮಾರು ಸಿನಿಮಾಗಳಲ್ಲಿ ಸಾಂಗ್ ಹೀರೋ ಫ್ರೆಂಡ್ ಅಂದಾಗ ಗ್ರೂಪ್ ಸಾಂಗ್ಸಲ್ಲೆಲ್ಲನೂ ಇರುತ್ತೆ, ಒಂದು ಎಂಜಾಯ್ಮೆಂಟ್ ಸಾಂಗು
ಹ್ಞೂ ಹ್ಞೂ ಅಲ್ಲ, ಸೋಲೋ.
ಮಾಡಿದ್ದೀನಿ ಸರ್.
ಹಾಂ ಹ್ಞೂ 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 ಹ್ಞೂ
ಜಿಲೇಬಿ ಸಿನಿಮಾದಲ್ಲಿ ಪೂಜಾ ಮೇಡಮ್ ಜೊತೆ ಒಂದು ಸೋಲೋ ಸಾಂಗೇ ಇದೆ. ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಒಳ್ಳೆ
ರೊಮ್ಯಾಂಟಿಕಾ ಸರ್?
ರೊಮ್ಯಾಂಟಿಕ ಸರ್.
Semi romantic.
ಆಯಿತಾ. ಸೌಂಡ್ ಜಾಸ್ತಿ ಇಟ್ಕೊಂಡು ನೋಡುವಂಥ ರೊಮ್ಯಾಂಟಿಕ್
ಈಗ ರತ್ನಿ ಹಾಡನ್ನ ಇವ್ರು ಮಾಡಿದ್ರೆ ಹೆಂಗಿರೋದು ಅಂತ ನೀವು ನೋಡ್ಬೇಕು ಆ್ಯಕ್ಚುಲಿ.
ಹ್ಞೂ
ಸರ್, ಸೌಂಡ್ ಜಾಸ್ತಿ ಇಟ್ಕೊಂಡು ನೋಡೋಷ್ಟು ರೊಮ್ಯಾಂಟಿಕ್ ಸಾಂಗ್ ಮಾಡಿದ್ದೀನಿ.
ಹ್ಞೂ
ಅಲ್ಲ, ನಿಮ್ಗೆ ಹಾಡು ಇಷ್ಟ ತಾನೆ ರತ್ನಿ ಸಾಂಗು?
ನಾ ಸರ್, ರತನಿಯಲ್ಲಿ ಅವ್ರದ್ದೊಂದು ಸಿಂಗಲ್ ಬಿಟ್ಟಿದೆ ಬೇರೆ, ನೀವು ಸಾಂಗ್ ನೋಡಿದ್ಯಾ
ಈಗ ಬೈ ಚಾನ್ಸ್ ಆ ಹಾಡ ಹೀರೋಯಿನ್ನೇ ಮಾಡಬೇಕಾಗಿದ್ದಿದ್ರೆ ಹೆಂಗೆ
ನೋಡಿದೆ ನೋಡಿದೆ.
ಹಾಂ, ಇನ್ನೂ ಜೋರ ಮಾಡ್ತಾಯಿದ್ದೆ ನಾನು.
ಮಾಡ್ತಿದ್ರಿ?
ಸರ್? ನಾನು ಮಾಡ್ತಾ ಇದ್ರೆ ಸರ್, ಏನು ಗೊತ್ತಾ ಸರ್, ನಾನು ಮಾಡ್ತಾ ಇದ್ರೆ ಹೀರೋ ಸರ್ ಅಷ್ಟು ಎಕ್ಸ್ಪ್ರೆಷನ್ಸ್ ಕೊಡ್ತಾ ಇರಲಿಲ್ಲ, ಅದು ಅವರೇ ಬರಬೇಕಿತ್ತು ಹಂಗೆ.
ನಿಮ್ಮ ನಿಮ್ಮ ಡ್ಯಾನ್ಸಿಂಗ್ ಇದನ್ನ ನಾವು ನೋಡಿದ್ದೀವಿ. ಓ
ಮತ್ತು ಇದ್ರಲ್ಲಿ ಅಷ್ಟು ಚೆನ್ನಾಗಿದೆ ಎಕ್ಸ್ಪ್ರೆಷನ್ನು.
ಯಾವ್ದ್ರಲ್ಲಿ?
ನೀ ನನ್ನ ಅದೇ ನನ್ನ
ಕಬ್ಬಿಂಜಲೆ ಬೇರೆ ಥರ
ಕಬ್ಬಿನ ಶಾಲೆ
ಕಬಿಂಜಲ್ಲೇ.
ಅಂದರೆ ಒಂದೇ ಹಾಡಿಗೆ ಸಾಕಾಯಿತು ಅಂತ.
ಸಾಂಗ್ ಅದು, ರತುನಿ ಬೇರೆ ಥರ ಸಾಂಗ್ ಅಲ್ವಾ?
ಬಟ್ ರಿಯಲಿ ಆ ಸಾಂಗಲ್ಲಿ ಈಕೆ ತುಂಬ ಸುಂದರವಾಗಿ ಕಾಣ್ತಾಳೆ.
ಹ್ಞೂ
ಯಾಕೆ ಆ ಸಾಂಗಲ್ಲಿ ಸುಂದರವಾಗಿ ಕಾಣ್ತಾಳೆ ಅನ್ನೋದು ಹೇಳ್ತೀನಿ ಹೇಳ್ತೀನಿ ಯಾಕೆ ಅಂತ.
ಇವಾಗಿಲ್ಲ ಅಂತಿದ್ರಾ
ಕೆಮಿಸ್ಟ್ರಿನೂ ಚೆನ್ನಾಗಿದೆ. ಸಿನಿಮಾದಲ್ಲಿ ಕ್ಯಾರೆಕ್ಟ್ರು ಡಿ ಗ್ಲಾಮರಸ್, ಸಾಂಗಲ್ಲಿ ಒಳ್ಳೆ ಲಡ್ಡು ಥರ ಇರ್ತಾಳೆ.
ಹ್ಞೂ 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 ಹ್ಞೂ
ಆ್ಯಕ್ಚುಲ್.
ನಿಜವಾಗ್ಲೂ ನನಗೆ ಭಾಳ ಖುಷಿ ಆಯಿತು. ಪರ್ಫಾರ್ಮೆನ್ಸು ಅಷ್ಟೇ, ಒಳ್ಳೆ ಫ್ಯೂಚರ್ ಇದೆ, ಅದು ಮಾತ್ರ ಗ್ಯಾರಂಟಿ.
ಈ ಬಿಫೋರ್ ಇಂಟರ್ವ್ಯೂ ಶುರು ಆಗೋದಕ್ಕಿಂತ ಮುಂಚೆ ಹೇಳ್ತಾ ಇದ್ರಿ ನಾನೇ ಸೆಲೆಕ್ಟ್ ಮಾಡಿದಂತ, ತಮಾಷೆಗೆ ಹೇಳಿದ್ದ, ಸೀರಿಯಸ್ ಆಗಿ ಹೇಳಿದ್ದ?
ಏ ತಮಾಷೆಗಪ್ಪ, ಇವ್ರು ನಮ್ಮ ಕೈಗೆಲ್ಲ ಎಲ್ಲಿ ಸಿಗ್ತಾರೆ ಸೆಲೆಕ್ಟ್ ಮಾಡೋಕ್ಕೆ?
ಸರ್? ನಾಳೆ ನಾಳೆ ಹೆಡ್ಲೈನ್ಸು.
ಚೆಂಡೂರು ಸೆಲೆಕ್ಟ್ ಮಾಡಿದ ಚೆಂಡು ಹೂವು.
ಸರ್ ಚೆನ್ನಾಗಿದೆ ಸರ್ ಟ್ಯಾಗ್ಲೈನು.
ಹೌದು ಹೌದು.
ವಾ, ಇದು ಹಿಂಗೆ ಇಲ್ಲ, ಡೈರೆಕ್ಟರ್ ಸೆಲೆಕ್ಟ್ ಮಾಡಿದ್ದು. ಯಾಕಂದರೆ ಅವ್ರಿಗೆ ಕ್ಯಾರೆಕ್ಟರ್ದು ಟಾಪ್ ಟು ಬಾಟಮ್ ಇಂಚ್ ಇಂಚು ಎಕ್ಸ್ಪ್ರೆಷನ್ಸ್ ಎಲ್ಲ ಹೇಗಿರಬೇಕು ಅನ್ನೋ ಐಡಿಯಾ ಅವ್ರಿಗೆ ಗೊತ್ತು.
ಹ್ಞೂ ಹ್ಞೂ
ಸೊ ಆ ರಿಕ್ವೈರ್ಮೆಂಟ್ಸ್ ಎಲ್ಲ ಈ ಹುಡುಗಿ ಫುಲ್ಫಿಲ್ ಮಾಡಿದ್ಲು.
ಹ್ಞೂ ಹ್ಞೂ
ಕ್ಯಾರೆಕ್ಟರ್ಗೆ ಬೇಕಾಗಿರ್ತಕ್ಕಂಥ ತಯಾರಿ ಎಲ್ಲ ಗುಡ್. ನಿಜವಾಗ್ಲೂ ಒಳ್ಳೆ ಒಂದು ರೌಂಡ್ ಬರ್ತಾರೆ ಡೆಫಿನೆಟ್ ಆಗಿ.
ಹ್ಞೂ
ಈ Karikaada ಸಿನಿಮಾ
ಅಂದ್ರೆ
ಅಂದರೆ ಒಂದಷ್ಟು ಮೂವೀಸು ಪಟ ಪಟ
ಒಂದು
ಹಂಗೆ
ಮಾಡ್ಬಿಡ್ತೀರ.
ಒಂದು ಕಂಪ್ಲೀಟ್ ಪ್ಯಾಕೇಜ್ ಇರುವಂಥ ಸಿನಿಮಾ. ಕಾಮಿಡಿ ಇರ್ಬೋದು, ಆ್ಯಕ್ಷನ್ ಇರ್ಬೋದು, ಸ್ಟೋರಿ ಇರ್ಬೋದು, ಮತ್ತು ಎಲ್ಲ ಒಂದು ಪೈಸಾ ವಸೂಲ್ ಸಿನಿಮಾ ಅಂತ ಹೇಳ್ತೀನಿ.
ಹ್ಞೂ
ಈಗ ಯಾಕೆ ನಮ್ಮ ಸಿನಿಮಾ ನೋಡಬೇಕು ಅಂತಂದರೆ, ಎಲ್ಲೂ ನೀವು ಬರೋ ತನಕ ಹೊಸಬ್ರು ಸಿನಿಮಾ ಅನ್ನೋ ಫೀಲ್ ಇರ್ಬೋದು, ಬಟ್ ದಯವಿಟ್ಟು ಆ ಫೀಲನ್ನು ಬಿಟ್ಟು ನಿಮಗೆ ಒಳ್ಳೆ ರೊಮೊ ರೊಮ್ಯಾಂಟಿಕ್ ಸಾಂಗ್ ಇದೆ, ರೊಮ್ಯಾಂಟಿಕ್ ಸಾಂಗು, ಐಟಮ್ ಸಾಂಗ್ ಇದೆ, ಆ್ಯಕ್ಷನ್ ಸೀಕ್ವೆನ್ಸಸ್ ಇದೆ, ಒಳ್ಳೆ ವಿಲೇಜ್ ಬ್ಯಾಕ್ಡ್ರಾಪಲ್ಲಿ ನಡೆಯುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಈಗ ಸರ್ ಹೇಳ್ತಾ ಇದ್ರು, ಜೋಳದ ಗದ್ದೆಯಲ್ಲಿ ತುಂಬ ಸ್ಟ್ರೈನ್ ತೊಗೊಂಡು ಮಾಡಿರುವಂಥದ್ದೆಲ್ಲವೂ ಇದೆ. ಆದರೆ ಎಂಡ್ ರಿಸಲ್ಟ್ ನೀವು ನೋಡಬೇಕು.
ಹ್ಞೂ
ಸೊ ಎಲ್ಲರೂ ನನಗೆ ಎಲ್ಲರಿಗೂ ಕೇಳ್ಕೊಳ್ಳೋದು ಇಷ್ಟೇ, ಹೊಸಬ್ರು ಸಿನಿಮಾ ಅಂತ ಯಾವುದೇ ಡಿನೈ ಮಾಡದೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಕನ್ನಡ ಸಿನಿಮಾ ಮಾಡಿದ್ದೀವಿ, ಎಲ್ಲರೂ ಬಂದು ಪ್ರೋತ್ಸಾಹ ಮಾಡಬೇಕು. ಫೆಬ್ರವರಿ ಸಿಕ್ಸ್ತ್ ಅನ್ನೋದು ನಮ್ಮ ಟೀಮಿನ ಇದು ಆಶಯ.
ಆಶಯ.
ಹ್ಞೂ ಬಟ್ ಟ್ರೈಲರು ಮತ್ತು ಟೀಸರ್ ಎಲ್ಲೂ ಕಾಮಿಡಿ ಎಲ್ಲೂ ತೋರಿಸಿಲ್ಲಲ್ಲ, ಯಾವ ಸೀಕ್ವೆನ್ಸಲ್ಲೂ ಬಂದಿಲ್ಲ.
ಬಂದು
ಕಾಮಿಡಿ ತುಂಬಾ ಇದೆ.
ಹ್ಞೂ ಬಟ್ ಎಲ್ಲೂ ಬಿಟ್ಕೊಟ್ಟಿಲ್ಲ ಇದುವರೆಗೂ.
ಸಿನಿಮಾದಲ್ಲಿ
ಯಾಕೆ ಅಂದರೆ ಅದು ಒಂದು ಭಾಗ ಅಷ್ಟೇ. ಅದರಲ್ಲಿ ಜಾನರ್ ಬಂದು ನೀವೇನು ಪೋಸ್ಟರ್ ನೋಡ್ತಾ ಇದ್ದೀರಾ ಅದೇ.
ಹ್ಞೂ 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 ಹ್ಞೂ
ಸೊ ಅದನ್ನು ಡಿಸ್ಟರ್ಬ್ ಮಾಡಬಾರ್ದು ಅಂತ ಬಂದಾಗ ರಿಲ್ಯಾಕ್ಸೇಷನ್ಗೆ ನಾವು ಎಷ್ಟು ಎಂಟರ್ಟೈನ್ ಮಾಡಬೇಕು ಅದನ್ನ ಸೀಕ್ವೆನ್ಸ್ ಪ್ರಕಾರ ಬರುತ್ತೆ ಮಾಡುತ್ತೆ. ಇದು ಈ ಎಮೋಷನ್ನ ತೋರಿಸ್ ಎಮೋಷನ್ ಜಾನರ್ ಅನ್ನೋದನ್ನ ಪ್ರೆಸೆಂಟ್ ಮಾಡುವ ಟೈಮಲ್ಲಿ ಮಧ್ಯೆ ಅದು ಹಾಕಿದ್ರೆ ಎಲ್ಲ ಡಿಸ್ಟರ್ಬ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಅದನ್ನು ಅವಾಯ್ಡ್ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ನೀವು ನೋಡಿ ಇಡೀ ಸಿನಿಮಾ, ಇಡೀ ಟ್ರೈಲರ್ ಎಮೋಷನಲ್. ಹೀರೋಯಿನ್ ಡೈಲಾಗ್ಬೋದು, ಹೀರೋದಾಗ್ಬೋದು, ವಿಲನ್ಗಳದಾಗ್ಬೋದು, ನಂದು ಒಂದು ಏನೋ ಕಿರಿಸ್ತಾ ಇರೋದೊಂದು ಶಾರ್ಟ್ ಆಗಿರ್ಬೋದು, ಎಲ್ಲ ಎಮೋಷ್ನಲ್ಲೇ ತಂದು ಕೂರಿಸಿರೋದು.
ಹೌದು, ಹ್ಞೂ ಹ್ಞೂ ಹ್ಞೂ
ಈ ಥರದ್ದೊಂದು ಸಿನಿಮಾ ಇದೆ ಅಂದ್ಕೊಂಡು ಒಳಗಡೆ ಬಂದಾಗ ಬೋನಸ್ಗಳು ತುಂಬ ಸಿಗ್ತವೆ. ರೊಮ್ಯಾನ್ಸ್ ಆಗ್ಬೋದು, ಕಾಮಿಡಿ ಆಗ್ಬೋದು.
ನಗ್ಸೋದು ನೀವೇನೆ ಸರ್? ಕಾಮಿಡಿ ನಿಮ್ಮದೇನೆ?
ಸರ್ ನನ್ನ ಜೊತೆ ಇನ್ನೂ ಇದ್ದಾರೆ ಸರ್, ಚಂದ್ರಪ್ರಭಾ ಇದ್ದಾನೆ, ಸೂರಿ ಇದ್ದಾರೆ, ತುಂಬ ಚೆನ್ನಾಗಿದೆ ಸರ್, ತುಂಬ ಕ್ವಾಟ್ಲೆ ಕೊಡ್ತೀವಿ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹೀರೋ ಫ್ರೆಂಡ್ಸ್ ನಾವೆಲ್ಲ. ಹೀರೋಗೋಸ್ಕರ ಏನಾದರೂ ಮಾಡಪ್ಪ, ನಾವು ನಿನ್ನ ಜೊತೆಗೆ ಇರ್ತೀವಿ ಅಂತ ನಿಲ್ಲುವಂಥ ಹೆಗಲಿಗೆ ಹೆಗಲು ಕೊಡ್ತಕ್ಕಂಥ ಒಂದು ಪಾತ್ರ.
ಹ್ಞೂ
ಎಷ್ಟು ಕಾಮಿಡಿ ಮಾಡ್ತೀವೋ ಅಷ್ಟೇ ಅವನ ಎಮೋಷನ್ಸ್ ಸಹ ಶೇರ್ ಮಾಡ್ಕೊಳ್ತೀವಿ.
ಹ್ಞೂ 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 ಫುಲ್ ಹಳ್ಳಿಯಲ್ಲೇ ಬರುತ್ತೆ ಸರ್ ಇಡೀ ಸಿನಿಮಾ?
ತುಂಬ ಒಳ್ಳೊಳ್ಳೆ ಸೀನ್ಗಳಿವೆ, ಗಂಭೀರವಾದ ಸೀನ್ಗಳಿವೆ. ಹಳ್ಳಿ ಬರುತ್ತೆ,
ಹ್ಞೂ
ಕಾಡಲ್ಲಿ ಬರುತ್ತೆ,
ಕಾಡಲ್ಲೇ ಬರುತ್ತೆ, ಕಾಡು ಎಪಿಸೋಡ್ಸ್ ಇವೆ, ಒಂದು ಹೊಲದ ಎಪಿಸೋಡ್ಗಳು ತುಂಬ ಇವೆ.
ಹ್ಞೂ ಹ್ಞೂ
ಹಳ್ಳಿ ವಾತಾವರಣ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ.
ಹ್ಞೂ
ಸಿಟಿಯಲ್ಲೂ ಬರುತ್ತೆ. ಹೇಳಿ ಸರ್.
ಅದನ್ನ ಹೇಳಿದ್ರೆ ಹಾಗಾದ್ರೆ ಸಿಟಿಲಿ ಏನಿದೆ ಅಂದ್ರೆ ನಾನು ಆಮೇಲೆ ಡೈರೆಕ್ಟ್ ನೀನು ಯಾಕಪ್ಪ ಅದನ್ನ ಹೇಳಿದೆ, ಈಗಲೂ ಇದನ್ನ ಹೇಳಿದ್ದು ಹೀರೋಯಿನ್ ಅಂತಾನೆ ಹೇಳೋದು.
ಎಲ್ಲನೂ ಹೇಳ್ಬಿಟ್ರೆ ವೆಂಕಟೇಶ್ ಸರ್ ಆಮೇಲೆ
ಇಲ್ಲ ಇಲ್ಲ, ಅವ್ರು ನೋಡಿದಾರೆ ಅನ್ಸುತ್ತೆ ಅದನ್ನ.
ಟ್ರೈಲರು ಸಾಂಗ್ಸು ಎಲ್ಲ ಎಲ್ಲ ಪ್ರತಿಯೊಂದು ಸಾಂಗು ನೋಡಿದ್ದೀನಿ.
ಹಾ
ಶೋರಿಲ್ಲ ನೋಡಿದ್ರ ಸರ್?
ಇಲ್ಲ, ಶೋರೀಲ್ ತೋರಿಸಿಲ್ಲ.
ಹಾ
ನಮಗೂ ತೋರಿಸ್ಲಿಲ್ಲ ಸರ್.
ಹ್ಞೂ
ಪರವಾಗಿಲ್ಲ, ನಾನು ನೋಡಿದೆ ಸರ್, ನಾನು ನೋಡಿದೆ ಸರ್,
ಹೌದಾ?
ನಮ್ಮ ವೆಂಕಟೇಶ್ ಸರ್ ಇದ್ದಾರಲ್ಲ, ತುಂಬ ಒಂಥರ ಒಂದು different kind of working style ಅವ್ರದ್ದು.
ಹ್ಞೂ ಹ್ಞೂ
ಯಾರಿಗೆ ಎಷ್ಟು ಹೇಳ್ಬೇಕು ಅಷ್ಟೇ ಹೇಳ್ತಾರೆ. ನಮಗೆ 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 ಎಷ್ಟು ಕ್ಲಾರಿಟಿ ಕೊಡಬೇಕು ಅನ್ನೋದು ಅವ್ರಿಗೆ ಚೆನ್ನಾಗಿ ಕ್ಲಾರಿಟಿ ಇದೆ.
ಹ್ಞೂ ಹ್ಞೂ
ಸುಮ್ಮನೆ ಎಕ್ಸ್ಟ್ರಾ ಹೇಳಿ ಸುಮ್ಮನೆ ಏನೋ ಹೇಳಿ ಸಿನಿಮ್ಯಾಟಿಕ್ಕಾಗಿ ಹೇಳಲ್ಲ ಅವರು. ಎಷ್ಟು ಬೇಕು ಅಷ್ಟೇ ಹೇಳ್ತಾರೆ, ಅಷ್ಟೇ ತಗೋತಾರೆ.
ಹ್ಞೂ
ಎಡಿಟಲ್ಲಿ ನಾವು ಯಾರು ಕರೆಕ್ಟಾಗಿ ಫುಲ್ ಸಿನಿಮಾ ನೋಡೇ ಇಲ್ಲ.
ನಾನು ನೋಡಿಲ್ಲ.
ಇವೊಂದು
ಹ್ಞೂ ಹ್ಞೂ
ನನಗೆ
ಇವೊಂದು ಶಶಾಂಕ್ ಅವರು ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದಾರೆ ಅದ್ಭುತವಾಗಿ. ಕೆಲವು ಸಿ ಸೀನ್ಸ್ ನೋಡಿದೆ, ಕೆಲವು ಒಂದು ಮೂರ್ನಾಲ್ಕು ಬಿಟ್ಸ್ ನಾನು ಮಾಡಿದ್ದೀನಿ. ಅದು ಬಿಟ್ಟರೆ ಯಾರಿಗೂ ಏನು ಫುಲ್ ಬಿಟ್ಕೊಟ್ಟಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಸುಮಾರು ಸಲ ಕೇಳಿದ್ವಿ, ಸರ್ ನೋಡಿ ಫಿಲ್ಮ್ ತೋರಿಸ್ ತೋರಿಸ್ಕೊಡಿ ಅಂತ. ಬಟ್ ಬರುತ್ತೆ, ಟೈಮ್ ಬರುತ್ತೆ, ನೋಡೋ ಟೈಮ್ ಬರುತ್ತೆ ಅಂತ ಹೇಳ್ತಾರೆ. ಆ ಥರ ಒಂದು ಟೈಟಾಗಿ ಅವ್ರ ಅವ್ರದ್ದು ಬೇಸಿಕ್ ಆ್ಯಟಿಟ್ಯೂಡೇ ಅದು.
ಹ್ಞೂ
ನಮ್ಮ ಪ್ರೊಡ್ಯೂಸರ್ ಸರ್ ದೀಪ್ತಿ ಮೇಡಮ್ ಯಾವಾಗಲೂ ಹೇಳ್ತಾ ಇರ್ತಾರೆ, ಏನಾದ್ರು ಒಂದು ಬಂತು ಅಂದರೆ ಅಷ್ಟು ಈಸಿಯಾಗಿ ತೋರಿಸಲ್ಲ, ಅದನ್ನು ನೋಡಿ ಮಾಡಿ ಅದನ್ನು ರಿಫೈನ್ ಮಾಡಿ ತೋರಿಸೋಂಥ ಒಂದು ಅದ್ಭುತವಾದ ಡೈರೆಕ್ಟ್ರು.
ಹ್ಞೂ
ನಾಲ್ಕೂ ಹಾಡುಗಳನ್ನು ಕನ್ನಡದಲ್ಲಿ ಅವರೇ ಬರ್ದಿದ್ದಾರೆ ಸರ್.
ಹಾಂ,
ಅದೊಂದು ಅದೊಂದು ವಿಶೇಷತೆ ಈ ಫಿಲಮಲ್ಲಿ, ಕರಿಕಾಡ ಸಿನಿಮಾದಲ್ಲಿ.
ಡೈರೆಕ್ಟ್ರೇ ಬರ್ದಿರೋದು. ಹ್ಞೂ
ನಾನು ಏಳು ಹಾಡಿದೆ total.
ಹ್ಞೂ ಹ್ಞೂ
First initially cinema open ಆದಾಗ ನಾಲ್ಕೇ ಹಾಡಿದ್ದಿದ್ದು. ಅದಾದಮೇಲೆ ಇನ್ನು ಮೂರು ಹಾಡು ಸಿಚುವೇ ಒಂದು ಕಮರ್ಷಿಯಲ್ ಇದಕ್ಕೋಸ್ಕರ ಒಂದು ಕಮರ್ಷಿಯಲ್ ಎಲಿಮೆಂಟ್ನ ತುರುಕಬೇಕು ಅಂತ ಮಾಡಿಲ್ಲ, ಅದೊಂದು ಕತೆ ಜೊತೆನೇ ಬರುತ್ತೆ.
ಹ್ಞೂ
ರತನಿ ಅಂತ ಮೊನ್ನೆ ರಿಲೀಸ್ ಆಗಿರೋ ಹಾಡು.
ಹ್ಞೂ ರಿಲೀಸ್ ಆಯ್ತು, ಹೌದು.
ಅದಲ್ಲದೆ ಇನ್ನೆರಡು ಸಿಚುಯೇಷನಲ್ ಸಾಂಗ್ ಬರುತ್ತೆ.
ಹ್ಞೂ ಹ್ಞೂ
ಅದು ಯಾವುದೇ ರೀತಿ ಈ ಪ್ರೇಮಲೋಕ ಕಾನ್ಸೆಪ್ಟ್ ಇತ್ತು ನೋಡಿ, ಕತೆ ಜೊತೆನೇ ಸಿನಿಮಾ ಹಾಡು
ಹ್ಞೂ
ಹೌದು,
ಟ್ರಾವೆಲ್ ಆಗೋದು, ಒಂದು ಹಾಡು ಒಂದು ಕತೆ, ಒಂದು ಹಾಡು ಒಂದು ಕತೆ ಥರ ಡಿಸೈನ್ ಮಾಡಿದ್ರು ಹಂಸಲೇಖ ಸರ್.
ಹೌದೌದು. ಹ್ಞೂ ಹ್ಞೂ
ಆ ಥರ ಪ್ಯಾಟ್ರನ್ನಲ್ಲೇ ಹೋಗುತ್ತೆ. ನಿಮ್ಗೆ ಏಳು ಹಾಡು ಎಲ್ಲೂ ತುರುಕ್ದಂಗಿಲ್ಲ ಸಿನಿಮಾದಲ್ಲಿ.
ಹ್ಞೂ ಹ್ಞೂ
ಆ ಹಾಡಿಂದು ಪೋರ್ಷನ್ಸ್ ಎಲ್ಲ ನೋಡಿದ್ದೀನಿ ನಾನು. ಸೊ ಅಷ್ಟು ಬ್ಯೂಟಿಫುಲ್ಲಾಗಿ ವೆಂಕಟೇಶ್ ಸರು ಮಾಡಿದ್ದಾರೆ. ನಾಲ್ಕೂ ಹಾಡುಗಳನ್ನು ಅವರೇ ಮಾಡಿದ್ದಾರೆ. ಅವರು ನಾನು ಕಾಂಬಿನೇಷನಲ್ಲಿ ಸುಮಾರು ಫಿಲ್ಮ್ಸು ಕಂಪೋಸ್ ಮಾಡ್ಕೊಂಡು ಬಂದಿದ್ವಿ. ಒಂದು ಸಿಕ್ಸ್ ಇಯರ್ಸಿಂದ ಜರ್ನಿ ಇತ್ತು.
ಹ್ಞೂ
ಇದು ಫಸ್ಟು ಟೇಕ್ ಆಫ್ ಆಯಿತು ಆ್ಯಕ್ಚುಲಿ.
ಸೂಪರ್.
ಅವ್ರದ್ದೊಂದು ಸ್ಟೈಲ್ ಏನಂತಂದರೆ, ಆ ಕತೆ ಬರೆಯುವಾಗಲೇ ಹಾಡು ಬರೆದು, ಈಗ ಯಾರಿಗಾರು ಒಬ್ರು ಪ್ರೊಡ್ಯೂಸರ್ ಕತೆ ಹೇಳಬೇಕು ಅಂದರೆ ಕತೆ ಹೇಳಿ ಇಲ್ಲೊಂದು ಲವ್ ಸಾಂಗ್ ಸರ್ ಅಂತ ಲವ್ ಸಾಂಗ್ ಪ್ಲೇ ಮಾಡ್ತಾರೆ ಫಸ್ಟ್ ರೀಡಿಂಗಲ್ಲೇ.
ಹ್ಞೂ ಹ್ಞೂ
ಇದು ಅವ್ರದ್ದೊಂದು ಹಾಂ ನಾವೊಂದು ಏನು ಬೇಸಿಕ್ಕಾಗಿ ಒಂದು ಮಾಡಿರ್ತೀವಿ, ಅದನ್ನು ಮಾಡ್ಕೊಂಡು ಹಂಗೆ ಹಂಗೆ ಎಷ್ಟೋ ಸಿನಿಮಾಗಳು ಒಂದು ಇಲ್ಲಿವರೆಗೂ ಒಂದು ಹದಿನೈದು ಹದಿನಾರು ಸಾಂಗ್ ಮಾಡಿದ್ದೀನಿ ನಾನು ಮತ್ತು ವೆಂಕಟೇಶ್ ಸರ್.
ಅಂದರೆ ವಿತ್ ಮ್ಯೂಸಿಕ್ಕೇನೆ ಮಾಡ್ತಾರಾ? ಹ್ಞೂ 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 ಹ್ಞೂ
ಬಟ್ Karikaada ಇದು ಮೊದಲು ಬೇರೆ ಹೆಸರಲ್ಲಿ ಇತ್ತು actually. First fifty percent of the ಸಾಂಗ್ವರೆಗೂ ಬೇರೆ ಹೆಸರಿತ್ತು, ಅದನ್ನು ನಾವು ರಿವೀಲ್ ಮಾಡೋಕ್ಕಾಗಲ್ಲ. ಅದಾದಮೇಲೆ Karikaada ಅಂತ ಫಿಕ್ಸ್ ಆಯಿತು. ಸೊ ಹಾಡನ್ನೆಲ್ಲ ಅದಕ್ಕೆ ಬೇಕಾದಂಗೆ ಡಿಸೈನ್ ಮಾಡ್ಕೊಂಡು ಆರ್ಕೆಸ್ಟ್ರೇಷನ್ ಇರ್ಬೋದು.
ಹ್ಞೂ
ನಮ್ಮ ಮ್ಯೂಸಿಷಿಯನ್ಸನ್ನು ಇಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಾಂಬೆಯಿಂದ ಜಾನ್ ಪಾಲ್ ಅವರು ಗಿಟಾರ್ಸ್ ನುಡಿಸಿದ್ದಾರೆ, ಸೆಲ್ವಕುಮಾರ್ ಅಂತ ಕುಟ್ಟಿ ಅಂತ ರಿದಮ್ಸ್ ಮಾಡಿದ್ದಾರೆ, ಸಜಯ್ ಕುಮಾರ್ ಅಂತ ಒಂದು ಸೀನಿಯರ್ ಕಾಂತಾರಾಗೆ ಮತ್ತು ಇದಕ್ಕೆಲ್ಲ ಮಿಕ್ಸಿಂಗ್ ಮಾಡೋರು, ಡಿ ಟಿ ಎಸ್ಸನ್ನು ನಂದು ಅಂತ ಮಾಡಿದ್ದಾರೆ, ಸೌಂಡ್ ಎಫೆಕ್ಟ್ಸನ್ನು ಪ್ರದೀಪ್ ಅಂತ, ಅವ್ರ ತಂದೆ ಗೋಪಿ ಅಂತ ಹೇಳಿ ಭಾಳ ದೊಡ್ಡ ಹೆಸರು.
ಹ್ಞೂ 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 ಹ್ಞೂ
ಸೊ ಇವರೆಲ್ಲರ ಒಂದು ಶ್ರಮ ಶ್ರಮ ಅನ್ನೋಕ್ಕಿಂತ ಹೆಚ್ಚಾಗಿ ಒಂದು ಅದ್ಭುತವಾದ ಸ್ಟೋರಿ ಬಂದಾಗ ಎಲ್ಲರೂ, ಸರ್ ಪ್ರೀವಿಯಸ್ ಇಂಟರ್ವ್ಯೂಲಿ ಹೇಳ್ತಾ ಇದ್ರು, ಅದು ತುಂಬ ಸೀರಿಯಸ್ ಆಗಿದ್ದಾಗ ತಾನಾಗೇ ನಾವು ಇನ್ವಾಲ್ವ್ ಆಗಿಬಿಡ್ತೀವಿ ಅನ್ನೋದು ಅದು ಭಾಳ ಸತ್ಯ ಸರ್. ಅದು ನಮಗೆ ಫೀಲ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಒಂದು ಅದ್ಭುತವಾದ ಸಿನಿಮಾ. ಇನ್ನು ನಮಗೆ ಜನರು ನಂಬಿ ಒಳಗೆ ಬರ್ಬೇಕು ಅಷ್ಟೇ ನಾವು ಕೇಳ್ಕೊತಾ ಇರೋದು. ನಮ್ಮ ಇಂಟರ್ವ್ಯೂ ಮಾಡ್ತಾರೋ ಉದ್ದೇಶನೇ ಅಷ್ಟು.
ಅಲ್ಲ, ಅದನ್ನೇ ಈ ಇಂಟರ್ವ್ಯೂ ಹೇಳೋಣ ಅನ್ಕೊಂಡಿದ್ದೆ, ನೀವು ಹೇಳ್ಬಿಟ್ರಿ.
ಅಲ್ಲೇ ಕಾಪಿ ಮಾಡಿ ಹೇಳ್ಬಿಟ್ರು.
ಅಲ್ಲೇ ಪೇಸ್ಟ್ ಮಾಡಿ
ಇವ್ರ ಜೊತೆ
ಇಷ್ಟು ಮಾಡಿರೋದೇ
ಪೇಸ್ಟ್ ಮಾಡಪ್ಪ.
ಇಂಟರ್ವ್ಯೂ ಮಾಡಿ ಮಾಡಿ ಒಂಬತ್ತನೇದು ಹತ್ತನೇ ಇಂಟರ್ವ್ಯೂ ಅವ್ರು
ಎಲ್ಲ ಕಾಪಿ ಪೇಸ್ಟು.
ಹಾಂ
ಹೇಳಿದ್ದೆಲ್ಲ ನಾನೇ ಹೇಳ್ಬಿಡ್ತೀನಿ, ನಾನು ಹೇಳೋದೆಲ್ಲ ಅವರು ಹೇಳ್ತಾರೆ. ಈಗ
ಹ್ಮ್
ಹಾಂ ಹಾಂ
ಇವ್ರ ಜೊತೆ ಕಾಮಿನೇ
ನಾವು ನಾಲ್ಕು ಸಾಂಗ್ ಮಾಡಿದ್ವಿ, ನಾಲ್ಕು ಲ್ಯಾಂಗ್ವೇಜ್ ಅಲ್ಲಿ ಒಳ್ಳೊಳ್ಳೆ ಸಿಂಗರ್ಸ್ ಆಡಿಸಿದ್ವಿ.
ಹ್ಞೂ <laughs> ಶಶಾಂಕ್ ಅವರು ನೀವು ಇದೆಯಲ್ಲ, ನೀವು ಸಾಂಗ್ಸು ಅವ್ರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಥವಾ ಎರಡರಲ್ಲೂ ಮಿ ಹ್ಞೂ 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 ಹ್ಞೂ
ಅವರು ಅವ್ರ ಬ್ಯಾಕ್ಗ್ರೌಂಡ್ ಸ್ಕೋರ್ ಫುಲ್ ಮಾಡಿದ್ದಾರೆ, ಮೂರ್ನಾಲ್ಕು ಬಿಟ್ಟು ಮಾತ್ರ ನಾನು ಮಾಡಿದ್ದೀನಿ. ಸಾಂಗ್ ನಾನು ನಾಲ್ಕು ಮಾಡಿದ್ದೀನಿ, ಮೂರು ಅವ್ರು ಮಾಡಿದ್ರು. ಏನಕ್ಕೆ ಈ ಒಂದು ವೇರಿಯೇಷನ್ ಅಂತಂದರೆ, ಚೌಕ ಸಿನಿಮಾ ಬಂತು, ಅವಾಗ ಐದು ಹಾಡನ್ನು ಐದು ಮ್ಯೂಸಿಕ್ ಡೈರೆಕ್ಟರ್ ಮಾಡಿದ್ರು. ಅದು ಒಂದು ಟೇಸ್ಟ್ ಮೇಲೂ ಹೋಗುತ್ತೆ, ಈಗ ಒಂದು ಜಾನರ್ ಮೇಲೂ ಹೋಗುತ್ತೆ, ಮತ್ತು ಒಂದು ವೆರೈಟಿ ಇರಲಿ ಅಂತಲೂ ಆಯಿತು.
ಹೌದು. ಹ್ಞೂ
ಮತ್ತು ಪ್ಯಾರ್ಲಲಾಗಿ ಕೆಲಸ ಮಾಡೋಕ್ಕೆ ಇಷ್ಟಪಡ್ತಾರೆ ವೆಂಕಟೇಶ್ ಸರ್.
ಹ್ಞೂ
ಇಲ್ಲ ನಾನು ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡ್ತಿದ್ರೆ ಅವರು ಹಾಡು ಮಾಡೋವಂಥದ್ದು. ಸೊ ಪ್ಯಾರ್ಲಲಾಗಿ ಕೆಲಸ ಮಾಡೋಕ್ಕೆ ಇಷ್ಟಪಡ್ತಾರೆ. ಮತ್ತು ತುಂಬ ರೀವರ್ಕ್ಗಳಾಗುತ್ತೆ ಒಂದೇ ಸಲ.
ಹ್ಞೂ
ಈಗ ಟ್ಯೂನ್ ಆಗಿರ್ಬೋದು, ನಮ್ದು ಇನ್ನೊಂದು ಇವ್ರದ್ದು ಒಂದು ಹಳ್ಳಿ ಬ್ಯಾಕ್ ಡ್ರಾಪಲ್ಲಿ ಒಂದು ಒಂದು ಎಣ್ಣೆ ಸಾಂಗ್ ಬರುತ್ತೆ, ಅದನ್ನ ರಿವೀಲ್ ಮಾಡೋಕ್ಕಾಗಲ್ಲ.
ಹ್ಞೂ
ಆ ಟ್ಯೂನ್ ಓಕೆ ಓಕೆ ಆಗುತ್ತೆ ಸರ್.
ಹ್ಞೂ ಹ್ಞೂ ಅಯ್ಯಪ್ಪ.
ಟೆನ್ ಆಪ್ಷನ್ಸ್ ಮಾಡಿದ್ವಿ. ಅಂದರೆ ಅಷ್ಟು ಸುಲಭವಾಗಿ ಒಪ್ಕೊಳ್ಳೋಂಥ ವ್ಯಕ್ತಿ ಅಲ್ಲ ವೆಂಕಟೇಶ್.
ಒಪ್ಕೊಳ್ಳಲ್ಲ.
ಇನ್ನೊಂಚೂರು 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 ಅಂದ್ಬಿಟ್ಟು ಕೆಲಸ ತೆಗೆಸೋಂಥ ಅದ್ಭುತವಾದ ಡೈರೆಕ್ಟ್ರ್.
ಹ್ಞೂ ಹ್ಞೂ ಸ್ವಲ್ಪ
ಬಟ್ ಅದು ಮೇಕಿಂಗ್ ಮಾಡುವಾಗ ಒಂದೇ ಸಲಿನೇ ಮಾಡಾಕ್ಬಿಟ್ವಿ. ಅವ್ರೊಂದು ಚೂರು ಅಂದ್ರು ಕೊಡಕ್ ಏನಿಲ್ಲ, ಎಲ್ಲ ಒಂದೇ ಸಲ ಕೊಟ್ಟಿರ್ತೀವಿ. ನೀನು ಎಷ್ಟು ಕೇಳಿದ್ರು ಇಷ್ಟನಪ್ಪ, ಹುಡುಗರು ಸಾಂಗ್ ಕುಡಿಯೋನು ಹಿಂಗಂದ್ರು ಅಟ್ಟೆ ಹಿಂಗಂದ್ರು ಅಟ್ಟೆ ಚೆನ್ನಾಗೇ ಇರುತ್ತೆ.
ಹಾಂ ಹ್ಞೂ ಅಲ್ಲ, ಎಣ್ಣೆ ಚೂರು ಹಾಕಿ ಚೂರು ಹಾಕಿ ಅಂತಾರಲ್ಲ, ಆ ಥರ ಡೈರೆಕ್ಟ್ರು ಚೂರು ಚೂರು.
ಹಂಗೆ ಚೂರು ಚೂರು.
ಅವ್ರ ಚೂರು ಮುಗಿಯೋದೇ ಇಲ್ಲ.
ಹೌದು
ಹ್ಞೂ ಆ್ಯಕ್ಟಿಂಗಲ್ಲೂ ಹಂಗೆ ಹೇಳ್ತೀರಾ, ಇನ್ನು ಸ್ವಲ್ಪ ಬೇಕು ಆ ಥರ ಎಲ್ಲ?
ಆಕ್ಚುಲಿ ಹೇಳ್ತಾರೆ ಅವ್ರಿಗೆ, ಅಂದ್ರೆ ಅವ್ರ ಮೈಂಡಲ್ಲಿ ಒಂದಿರುತ್ತೆ, ಇದೇ ತರ ಬೇಕು ಇದೇ ತರ ಬೇಕು ಅಂದಾಗ ಅವ್ರಿಗೆ ಅದೇ ತರ ಬೇಕು.
ಹ್ಞೂ
ಅವ್ರಿಗೆ ಅವ್ರು ಕಾಂಪ್ರಮೈಸ್
ಹ್ಞೂ
ಹೌದು ಹೌದು
ಮಾಡೋದಕ್ಕೆ ರೆಡಿ ಇಲ್ಲ. So maybe that is also the reason movie ಇಷ್ಟು ಚೆನ್ನಾಗಿ ಮೂಡ್ ಬಂದಿದೆ.
ಹ್ಞೂ
ಹೌದು,
ಅವ್ರ ವಿಜುವಲೈಸೇಷನ್ ಪ್ರಕಾರ ಬಂದಿದೆ ಅಂದ್ರೆ ಅವರು ಯಾವುದಕ್ಕೂ ಕಾಂಪ್ರಮೈಸ್ ಮಾಡಿಲ್ಲ.
ಹ್ಞೂ
ಸೊ ಅದಕ್ಕೆ ಇನ್ನೊಂದು ಕಾರಣ ನಮ್ಮ ಪ್ರೊಡ್ಯೂಸರ್ ಪಾಪ ಯಾವುದು ರಿಸ್ಟ್ರಿಕ್ಟ್ ಮಾಡಿಲ್ಲ. ನಿಮಗೆ ಒಂದು ಡೈರೆಕ್ಟರ್ ಕ್ರಿಯೇಟಿವಿಟಿನ ರೆಸ್ಟ್ರಿಕ್ಟ್ ಮಾಡಿದಷ್ಟು ಬಜೆಟಲ್ಲಿ ಕೂಡ ನಮ್ಗೆ ಪ್ರಾಬ್ಲಮ್ ಆಗುತ್ತೆ. ಬಟ್ ಇಲ್ಲಿ ತುಂಬಾನೇ ಬ್ಯೂಟಿಫುಲ್ ಕಾಂಬಿನೇಷನ್ ಅದು ಡೈರೆಕ್ಟರ್ದು ಪ್ರೊಡ್ಯೂಸರ್ದು, ಏನು
ಹೌದು. ಹ್ಞೂ
ಲಿಬರ್ಟಿ ಇತ್ತು.
ಪ್ರಾಬ್ಲಮ್ ಇಲ್ಲದೆ ಲಿಬರ್ಟಿ ಕೊಟ್ಟಿದ್ದಾರೆ. ಏನೇ ಆಗಲಿ ಅವ್ರಿಗೆ ಹತ್ತು ಜನ ಬೇಕಾ ಶೂಟಿಗೆ, ಅಯ್ಯೋ ಒಂಬತ್ತು ಸಾಕು ಎಂಟರಲ್ಲಿ ಅಡ್ಜಸ್ಟ್ ಮಾಡಿ ಆ ಥರ ಎಲ್ಲ ಹತ್ತೇ ತಂದು ಕೊಟ್ಟಿದ್ದಾರೆ.
ಹ್ಞೂ
ಅದರಿಂದಾಗಿ ಎಷ್ಟು ಚೆನ್ನಾಗಿ ಮೂಡ್ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನನಗೆ ಇದರಲ್ಲಿ ಸ್ವಲ್ಪ ಕೋಪ ಇದೆ. ಏನಂತೀರಾ?
ಹಾಂ
ಈಗ ನಾವೇನನ್ನ ಮಾಡಿದ್ರೆ ಎರಡೆರಡು ಮೂರು ಮೂರು ಟೇಕ್ ಮಾಡಿಸ್ತಾರೆ ಸರ್, ಬಿಡಲ್ಲ.
ಹ್ಞೂ
ಇವ್ರಿಗೆ ಗೊತ್ತಿಲ್ಲ, ನನ್ನ ಹತ್ರ ಡೈರೆಕ್ಟರ್ ಮಾತಾಡಿದ್ದಾರೆ ಈ ವಿಚಾರ.
ಹ್ಞೂ
ನಾವು ಮಾಡಿದ್ರೆ ಸರ್ ಇನ್ನೊಂದು ಸ್ವಲ್ಪ ಇದು ಸ್ವಲ್ಪ ನೋಡಿ ಈ ಆ್ಯಂಗಲಲ್ಲಿ ಯೋಚನೆ ಮಾಡಿ ಮಾಡಿ ಅಂತ.
ಹ್ಞೂ ಹ್ಞೂ
ಈ ಹುಡುಗಿ ಮಾಡಿದ್ರೆ ಮಾತ್ರ ಒಂದೊಂದು ಟೇಕ್ ಓಕೆ, ಯಾವ ಯಾವ ಜನ ತಗೊಳ್ಳಿ.
ಹ್ಞೂ ಹ್ಞೂ ಹಾಂ
ನಾನು ಒಂದ್ಸಲಿ ಏ ನೀವು ಅವಮಾನ ಮಾಡ್ತಾ ಇದ್ರೆ ನೀವು ಆ ಹುಡುಗಿ ಮಾಡಿದ್ರೆ ಮಾತ್ರ ಹುಡುಗಿ ಉಂಟು ಮಾತ್ರ ಓಕೆ ಓಕೆ ಅಂದ್ಬಿಡ್ತೀರಾ ಅಂದರೆ, ಸರ್ ನನಗೆ ಗೊತ್ತಿಲ್ಲ ಸರ್, ನಾನು ಏನು ಬರೆದಿರ್ತೀನಿ,
ನಾನು ಅದೇ ತರ ಅನ್ಕೊಂಡೆ,
ಹ್ಞೂ
ಹಾಗೆ
ನಾನೇನು ಅಂದ್ಕೊಳ್ತೀನಿ ಪರ್ಫೆಕ್ಟಾಗಿ ಅಷ್ಟೇ ಮಾಡ್ತಾಳೆ ಸರ್, ಅವಳಿಗೆ ಅಷ್ಟೇ ಫಿಟ್ ಆಗ್ತಾಳೆ. ಆಯ್ತು ಬಿಡಿ ಸ್ವಾಮಿ, ಕೇಳಿತ್ತು ಆಯ್ತು.
ಆ ಥರ ಆದ್ರೆ ಪರವಾಗಿಲ್ಲ.
ಈ ಇವ್ರು ನೋಡೋದು ಬರೆದ್ರ ಅಥವಾ ಬರ್ದಿದ್ದಕ್ಕೆ ಇವ್ರು ಫಿಟ್ಟಾದ್ರ ಅಂತ ನನಗೆ
ಇವರು ಫಿಟ್ ಇಲ್ಲ, ಈಕೆಗೆ ಆ ಮೆಂಟಲ್ ಸ್ಟ್ಯಾಮಿನಾ ಇದೆ,
ಹ್ಞೂ
ವಾ ವಾ.
ಬೇಗ ಅದನ್ನು ಗ್ರಹಿಸ್ಕೊಳ್ತಕ್ಕಂಥ ಶಕ್ತಿ ಇದೆ.
ಹ್ಞೂ ಹ್ಞೂ ಯಾಕೋ ತುಂಬ ಹೊಗಳ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇಲ್ವಾ?
ಅಪ್ಕಮಿಂಗ್ ಅಪ್ಕಮಿಂಗ್
ಅರ್ಥನೇ ಆಗ್ತಾ ಇಲ್ಲ ನನ್ನ ಬಗ್ಗೆ ಒಂದು ನಾಲ್ಕು.
ನಾನೇನ್ ಅನ್ಕೊಂಡೆ, ಇವಳ ಹತ್ರ ಏನು ಮಾಡ್ಸಕ್ಕಾಗಲ್ಲ, ಒಂದೇ ಟೇಕ ಸಾಕು ಅಂತಾರೆ ಅಂತ.
ಹ್ಞೂ
ಪಾಪ ಹೊಗಳಿದ್ರು, ಖುಷಿ ಆಯ್ತು.
ಅಲ್ಲ, ಅವ್ರ ಇಂಟರ್ವ್ಯೂ ಸ್ಟಾರ್ಟಿಂಗಿಂದನೂ ಹೊಗಳ್ತಾ ಇದ್ದಾರೆ. ಬಿಫೋರ್ ಕ್ಯಾಮ್ರಾ ಸ್ಟಾರ್ಟ್ ಹಾಕಿನ ಮುಂಚೆಯಿಂದನೂ ಹೊಗಳ್ತಾ ಇದ್ದಾರೆ.
ಹಾಂ
ನೀವು ಒಂದು ನಾಲ್ಕು ಮಾತು ಹೊಗಳ್ಬೇಕು ಪಾಪ ಅವ್ರಿಗೆ.
ಅವ್ರ ಬಗ್ಗೆ ಹೇಳ್ಬೇಕಾ ಹೇಳಿ?
ಹಾಂ ಹಾಂ ಹೇಳ್ಬೇಕು.
ಎಲ್ಲರಿಗೂ ಗೊತ್ತಿರೋ ವಿಷಯ. ಅಷ್ಟ್ ಚೆನ್ನಾಗಿ ಆಕ್ಟ್ ಮಾಡ್ತಾರೆ ಸರ್. ಆಕ್ಚುಲಿ ಏನ್ ಗೊತ್ತಾ, ಪರ್ಟಿಕ್ಯುಲರ್ ಸೀನ್ ಅಲ್ಲಿ ನಿಜವಾಗ್ಲೂ ನಾನು ಇವ್ರಿರೋ ಮೋಸ್ಟ್ ಆಫ್ the scenes ಅಲ್ಲಿ ನಾನು ಇರಲ್ಲ, ಯಾಕಂದ್ರೆ ಅವ್ರದ್ದು ಫ್ರೆಂಡ್ಸ್ ಇದೆ ನಡೀತಾ ಇರುತ್ತೆ. ಒಂದು ಕೆಲವು ಕಡೆ ಮಾತ್ರ ನಮ್ದು ಇದಿರೋದು. ಬಟ್ ನಮ್ದೊಂದು ಸೀಕ್ವೆನ್ಸ್ ಇದೆ ಅಲ್ಲ, ಒಂದು ಅಂಗಡಿ ಹತ್ರ ಮಾಡಿರೋದು, ಅದು ತುಂಬಾ ಚೆನ್ನಾಗಿ ಬರುತ್ತೆ. It's very beautiful scene. ನಾನು ಅದ್ರ ಬಗ್ಗೆ ಜಾಸ್ತಿ ಹೇಳಕ್ಕೂ ಆಗಲ್ಲ, ಅಲ್ಲಿ ಹೋಗ್ಬಿಡ್ತಾರೆ ಸರ್. ಈಗ ನೀವೆಲ್ಲ ಇಲ್ಲೇ ಹೇಳ್ಕೊಂಡು ಬನ್ನಿ ಅಂತ.
ಸರ್ ನಾ
ಇದೇನಾಗ್ತಾ ಇದೆ ಅಂದರೆ ಇಂಟರ್ವ್ಯೂ ಜಾಸ್ತಿ ಮಾಡಿಬಿಟ್ಟು ಇಲ್ಲೇನು ಈಗ ವೆಂಕಟೇಶ್ ಸರು ಏನು ಹೇಳೋಕ್ಕೂ ಬಿಡಲ್ಲ,
ಆ, ಉಳ್
ಹ್ಞೂ ಹ್ಞೂ
ಏನೂ ತೋರಿಸೂ ಇಲ್ಲ. ಫಸ್ಟ್ ಆಫ್ ಆಲ್ ಇಂಟರ್ವ್ಯೂ ಮಾತ್ರ ಜಾಸ್ತಿ ಇಟ್ಕೊಂಡ್ಬಿಟ್ಟವ್ರೆ ಸರ್.
ಸರ್ ಆ್ಯಕ್ಚುಲಿ ಆ್ಯಕ್ಚುಲಿ ಡೈರೆಕ್ಟ್ರು ಇದು ಈ ಕತೆ ಹೇಳಿದಾಗ, ಈ ಕತೆ ನರೇಟ್ ಮಾಡುವಾಗ ನಾನೇನೋ ದೊಡ್ಡದಾಗಿ ಸುಮ್ಮನೆ ಒಂದಂಗೆ ಬಿಡೋದು.
ಇದು ಎಷ್ಟು ಕಷ್ಟ ನೋಡಿ, ಒಂದೋ ಎರಡೋ ಆಗಿದ್ದಿದ್ರೆ. ಹಾಂ ಹೇಳಿ.
ಏನು ಅಂತಂದರೆ, ಏನಪ್ಪ
ಇಲ್ಲ ಇಲ್ಲ ಸರ್.
ಜಾಸ್ತಿ ಹೋಗ್ಬಿಡ್ತಾ ಇದೆಯಾ ವಿಷಯ? ಏನಿಲ್ಲ. ಕತೆ ಹೇಳುವಾಗ ಹೇಳೋರು, ನಾನು ಸುಮ್ಮನೆ ಒಂದು ಹಿಂಗೆ ಬಿಡೋಣ ಅಂತ, ಸರ್ ಇದು ಹಳ್ಳಿ ಅಂತ ಇದ್ದೀರಾ, ವರ್ಕ್ಶಾಪ್ ಬೇಕಾದ್ರೆ ಮಾಡೋಣ, ಎಲ್ಲ ತಯಾರಿ ಮಾಡ್ಕೊಳ್ಳೋಣ ಅಂತಂದರೆ ಅವಾಗ ಅವರೇನಂತಾರೆ ಅಂತ ನನಗೆ, ಏ ಸರ್ ನಿಮಗೆಲ್ಲ ವರ್ಕ್ಶಾಪ್ ಯಾಕೆ ಸರ್
ಇವ್ರು ಸುಮ್ಮನೆ ಕೇಳಿಸ್ಕೋಬೇಕು ಅಂತ.
ಅಂತ, ಅದು ನಂಗೆ ಅನ್ಲಿ ಅಂತ ಹಿಂಗೆ ಎತ್ಕೊಳ್ಳೋದು. ಎಲ್ಲದಕ್ಕೂ ಮಾಡ್ತೀವಿ. ಇದಕ್ಕೆ ಮನುಷ್ಯ ಯಾರು ವರ್ಕ್ಶಾಪ್ ಇದ್ರೆ ಹೇಳಿ, ಸುಮ್ಮನೆ ಒಂದ್ಸಲ ಹೆಂಗಂದೆ, ಹೌದು ಸರ್ ಬರ್ಬೇಕಾಗತ್ತೆ ಪಾವಿ ಅಂದ್ಬಿಟ್ಟು ನಾನು, ಹೌದಾ ಯಾವಾಗಿದೆ ಸರ್? ಸರ್ ಒಂದು ಮೂರ್ನಾಲ್ಕು ದಿನ ಆದರೂ ಬೇಕು. ಮೂರ್ನಾಲ್ಕು ದಿನ ಏನಪ್ಪ ಅಂದರೆ ತುಂಬ ಚಾಲೆಂಜಿಂಗ್ ಆಗಿದೆ ಸರ್. ಏನಂದರೆ ಫಸ್ಟ್ ಆ್ಯಕ್ಸೆಂಟ್
ಹಾಂ
ಹ್ಞೂ ಹ್ಞೂ
ಪರ್ಟಿಕ್ಯುಲರ್ ಸರ್, ಅದೇ ಆ್ಯಕ್ಸೆಂಟ್ ಬೇಕು. ಓಕೆ, ಅದು ಆಯಿತು. ಆಮೇಲೆ ನೀವು ಸ್ವಲ್ಪ ವಾಕ್ ಮಾಡೋ ಸ್ಟೈಲು ಇವೆಲ್ಲ ಚೇಂಜ್ ಮಾಡಬೇಕು ಸರ್. ಒಂದು ಸ್ವಲ್ಪ ಹಳ್ಳಿಯಲ್ಲಿ ಸ್ವಲ್ಪ ಪೆಕರ್ ಪೆಕರ ಥರ ಇರಬೇಕು, ಪಟ್ಟಾಪಟ್ಲಿ ಚಡಿ ಸರ್, ಹಾಂ ಹಂಗಿರ್ಬೇಕು ಹಿಂಗಿರ್ಬೇಕು, ಏನೋ ಅಯ್ಯಯ್ಯೋ ಆಯಿತು ಓಕೆ, ಹಿಂಗ ಹಂಗ ಅಂತ ನಾಲ್ಕೈದೆಲ್ಲ ತೋರಿಸಿ ಎಲ್ಲ ಮಾಡಿದ್ರು.
ಹ್ಞೂ ಹ್ಞೂ
ಆಮೇಲೆ ಬಾಣ ಮತ್ತು ಬಿಲ್ಲು ಬಾಣ ಕೊಟ್ಟರು ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಹಿಂಗಿರುತ್ತೆ ಸರ್, ನೀವು ಅಲ್ಲಿ ಯಾರೋ ಹೊಸಬ ಬಿಡ್ತದ ಅನ್ನೋ ಥರ ಇರಬಾರ್ದು ಸರ್. ಹಳ್ಳಿಯಲ್ಲಿ ನಿಮ್ಮ ಕೆಲಸವೇ ಅದು.
ಓ
ನೀವು ಹಳ್ಳಿಯಲ್ಲಿ ಹಕ್ಕಿಗಳನ್ನ ಓಡಿಸೋದಾಗಿರ್ಬೋದು, ಹಂದಿನ ಓಡಿಸೋದಾಗ್ಬೋದು, ಏನೇ ಆಗ್ಬೋದು, ನೋಡಿದ ತಕ್ಷಣ ತೆಗೆದು ಹಿಂಗೆ ಬಿಡಬೇಕು ಅಂತ.
ಹ್ಞೂ
ಹಾಂ ಹೇಳೋಣ.
ತುಂಬ ಹಕ್ಕಿ ಹೊಡೆದಿದ್ದೀನಿ ಅಂತ ಹೇಳ್ಬೇಕಾಗಿತ್ತು ನೀವು.
ಅಯ್ಯೋ ಎಷ್ಟು ಹಕ್ಕಿ ಆಯ್ತಾ, ಏನು ಸರ್ ಒಳಗಡೆ ಇರೋ ಸತ್ಯಗಳೆಲ್ಲ ಬಿಚ್ಚಲ್ಲ, ಎಲ್ಲನೂ ಮಾತಾಡಿಸ್ತಾರೆ ಆಯ್ತಾ.
ಏನೇನ್ ಮಾತಾಡಿಸ್ತಾರೆ ಸರ್ ಮೀಡಿಯಾ ಮೀಡಿಯಾ ಮೀಡಿಯಾ.
ಹ್ಞೂ
ಹೋದ್ವಿ ಸರ್. ಕೊನೆಗೂ ಏನಾಯ್ತು ಅಂತ ಹೇಳ್ತೀನಿ, ವರ್ಕ್ಶಾಪು ಇಲ್ಲ ಯಾವ ಥರದ್ದು ಅಂದ್ರೆ ನಡೀತು ಅಲ್ಲಿ, ವರ್ಕ್ ವರ್ಕ್ ಆಗಲಿಲ್ಲ ಅನ್ನಕ್ಕೆ ಸರ್.
ಹ್ಞೂ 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 ಹ್ಞೂ
ಶೂಟಿಂಗಲ್ಲಿ ಪ್ರತಿದಿನ ನನ್ನ ಶಾಟ್ಗೆ ಬಾಣ ಬಿಡುವಾಗ ಫೋಕಸ್ ಪುಲ್ಲರು ಇವರೆಲ್ಲ ಥರ್ಮಕೋಲ್ ಅಡ್ಡ ಇಟ್ಕೊಳ್ಳೋದು ಸರ್.
ಮಿಸ್ ಆಗಿ ಹೊಡೆದ್ಕಿಡ್ತಾರೆ.
ಮಿಸ್ ಆಗಲ್ಲ, ಹೋಗದೆ ಅವ್ರಿಗೆ.
ಕೊನೆಯವರೆಗೂ ಬರಲಿಲ್ಲ ಸರ್. ಪಾಪ ಅವರೆಲ್ಲ ಚೀಟ್ ಮಾಡಿ ಬಿಟ್ರೆ ಒಂದು ಬರೀ ದಾರ ಹಿಂದೆ ಬಂದಿರುತ್ತೆ, ಇಲ್ಲೇ ಇರುತ್ತೆ ಮುಂದೆ.
ಹ್ಞೂ
ಇದೇ ಫೋರ್ಸ್ ಅಂದ್ಬಿಟ್ಟು ಸರ್ ಇಲ್ಲಿ ಕ್ಯಾಮ್ರಾ ಇದೆ ಅಂದ್ರೆ ಅಲ್ಲಿ ಹಿಂಗೆ ಓಡ್ತಾ ಓಡ್ತಾ ಇದೆ ಸರ್, ಬಿಡಿ ಸರ್, ಬಿಡಿ ಬಿಡಿ ಪಟ್ ಬಿಟ್ರೆ ಚೀ ಈ ಕಡೆ ಹೋಗುತ್ತೆ.
ಹ್ಞೂ
ಭಾರಿ ಕಷ್ಟ ಸರ್ ಅದು.
ಹೌದೌದು.
ಪುಣ್ಯ ಹೋಗಿಲ್ಲ ಅಂತ ಹೇಳಿದ್ರು. ಇಲ್ಲ ನಾನು ಹೇಳಿ ನಾನು ಹೊಡೆದಿದ್ದು ಗುರಿಗೆ ಹೋಯ್ತು ಅಂತ ಹೇಳಿದ್ವಲ್ಲ.
ಅಲ್ಲ, ಅದು ಅದನ್ನ ಹೇಳ್ತೀನಿ ಇನ್ನೊಂದು ಯಾವ್ದನ್ನ ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ದೆ ಹೇಳ್ಬಾರ್ದು, ಅಲ್ಲೊಂದು
ಹೇಳಿದೆ ನಾನು ಹೊಡೆದಿದ್ದು ಆ ಹಂದಿಗೆ ಹೋಗ್ಬಿತ್ತು ಅನ್ನೋ ಥರ.
ತುಂಬ ಸರ್ ಇದ್ದವು.
ಹ್ಞೂ ಹ್ಞೂ
ಪ್ರಾಕ್ಟಿಕಲ್ ಆಗಿ ಏನೇನು ಚಪ್ಪಲಿ ಹಾಕ್ಕೋಬಾರ್ದು ಹಾಕ್ಕೋಬಾರ್ದು ಸರ್, ಕಲ್ಲು ಚುಚ್ತಾ ಇದೆ, ಅಲ್ಲಿ ಚುಚ್ತಾ ಇದೆ, ಓಡಬೇಕು ಮಾಡಬೇಕು.
ಹ್ಞೂ
ಕೆಲವು ಕಡೆ ಬಿದ್ದಿದ್ದೀವಿ, ಕಾಲುಗಳ ಗಾಯ ಮಾಡ್ಕೊಂಡಿದ್ದೀವಿ.
ಹ್ಞೂ
ಅಪ್ಪ ಓಡ್ ಬಂದು ಕೇಳ ಆ ಕಬ್ಬಿಂದ ಎಲೆಗಳು ಎಲ್ಲ
ಗದ್ದೆಯಲ್ಲಿ
ಹೌದು.
ಕೊಯ್ತಾ ಇದ್ವು.
ಹ್ಞೂ
ಬಟ್ ಕೇರ್ ಮಾಡೋರು ಸರ್. ಅಯ್ಯೋ ಸರ್ ಸರ್ ರೆಸ್ಟ್ ತೊಗೊಳ್ಳಿ, ಆಮೇಲೆ ಮಾಡೋಣ, ರೆಸ್ಟ್ ತೊಗೊಳ್ಳಿ. ಬಟ್ ತೆಗೆಯೋದು ಬಿಡ್ತಿರ್ಲಿಲ್ಲ ಪಾರ್ಟಿ. ತುಂಬ ಆ್ಯಂಗಲ್ಸ್ ಶೂಟ್ ಮಾಡ್ತಾರೆ ಸರ್.
ಹ್ಞೂ
ಸಿನಿಮಾ ಸ್ಪೀಡ್ ಅದಕ್ಕೆ ಆಗಿದೆ. ಮ್ಯೂಸಿಕ್ ಮಾಡೋದು ಗೊತ್ತಿರುತ್ತೆ ಅಲ್ವಾ, ಸ್ಪೀಡ್
ಹೌದು ಹೌದು,
ತುಂಬಾ ಆಂಗಲ್ಸ್.
ಸಿನಿಮಾ ಪೇಜ್
ಪೇಜ್
ಹೌದು,
ಪೇಜ್
ಪೇಜಲ್ಲಿ
ತುಂಬಾ ಆಂಗಲ್ಸ್ ತಗೋತಾರೆ, ಬಟ್ ಎಕ್ಸ್ಟ್ರಾ ಶಾರ್ಟ್ಸ್ ತಗೊಳ್ಳಲ್ಲ.
ಟ್ರೈಲರಲ್ಲೂ ಗೊತ್ತಾಗ್ತದೆ.
ಅವ್ರಿಗೆ ಎಷ್ಟು ಬೇಕು
ಹ್ಞೂ
ಹ್ಞೂ
ಅಷ್ಟೇ.
ಹ್ಞೂ
ಚೆನ್ನಾಗಿ ಮಾಡಿದ್ದಾರೆ ಅವ್ರಿಲ್ಲ ಅಂತ ಹೋಗಿರ್ತಾ ಇದೀವ.
ಹ್ಞೂ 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 <laughs>
ಸರ್ ಇದನ್ನ ಇಟ್ಕೊಳ್ಳಿ, ಕಟ್ ಮಾಡಬೇಡಿ. ನೆಕ್ಸ್ಟ್ ಸರ್.
ಸರ್ ನಿಮ್ಮದು ಮೇಡಮ್ ಅಂದರೆ ಎರಡು ಶೇಡ್ ಇರುತ್ತಾ? ಒಂದು ಅದೇ ಹಳ್ಳಿ ಹುಡುಗಿ, ಬಟ್ ಸಾಂಗಲ್ಲಿ ಮಾತ್ರ ಆ ಥರ ಬರುತ್ತೆ, ಅದು ಅಷ್ಟು ಮಾತ್ರ ಇರುತ್ತಾ ಅಥವಾ ಹೆಂಗಿರುತ್ತೆ ಆ್ಯಕ್ಚುಲಿ?
ಗೊತ್ತಿಲ್ಲ, ಹೇಳಿದ್ರೆ ಹೊಡಿತಾರೆ.
ಹ್ಞೂ <laughs>
ಹೌದು, ಈ ಹುಡುಗಿನ
ಇಷ್ಟೆಲ್ಲ ನೀವು ಕೇಳಿದ್ರೆ ಮತ್ತೆ ನೀವು ಸಿನಿಮಾ ಹೆಂಗ್ ನೋಡ್ತೀರಾ? ನೀವು ಬರ್ಬೇಕು ತಾನೆ ಆರನೇ ತಾರೀಕಿಗೆ.
ನೋಡ್ತೀವಿ.
ಈ ಇದನ್ನ ಹೇಳಾರ್ದ ಕಥೆ ಹೇಳ್ಬಿಟ್ವಿ ನಾವು.
ಹ್ಞೂ
ಹೌದು, ನಿಮ್ಗೆ ಆಕ್ಚುಲಿ ತುಂಬಾ ಆಕ್ಚುಲಿ ತುಂಬಾ ಹೇಳ್ಬಿಟ್ಟು
ಇವಾಗ ನಿಮ್ಮ ಪ್ರಶ್ನೆಗೆ
ಹ್ಞೂ ಹ್ಞೂ
ಸರ್ ನಾವು.
ಹೌದಾ?
ಅಂದರೆ ಮಾತಾಡೋಂಗಿಲ್ಲ ಹುಡುಗಿ, ಯಾಕಂದರೆ ಹುಕ್ ಕ್ಯಾರೆಕ್ಟರ್
ಹ್ಞೂ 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 ಹ್ಞೂ
ಸಿನಿಮಾದಲ್ಲಿ ಸೆಂಟ್ರಲ್ ಇದೆ. ನಾವು ಬರೀ ಪೋರ್ಟ್ರೇಟ್ ಮಾಡುವಾಗ
ನಾನು ಒಂದು ಸೀನ್ ನಿಮ್ಗೆ ಬಿಟ್ಕೊಟ್ರು ಅಲ್ಲಿ ಗೊತ್ತಾಗ್ಬಿಡುತ್ತೆ ಫುಲ್.
ಬಟ್ ಇಂಟ್ರೆಸ್ಟಿಂಗ್ ಆಗಿದೆ ಸರ್ ಸಿನಿಮಾ.
ಅಲ್ಲ, ನಮ್ಮ ಡೈರೆಕ್ಟ್ರ್ ಎಷ್ಟಿದು ಅಂದರೆ ಇದನ್ನ ಯಾವುದನ್ನು ಈಸಿಯಾಗಿ ರಿಲೀಸ್ ಮಾಡೋಕೆ ಬಿಡಲ್ಲ.
ಹ್ಞೂ
ನೋಡಿ ಅಪ್ರೂವ್ ಮಾಡೇ ಮಾಡೋದು, ಯಾಕಂದರೆ ಯಾರು ಏನೇನು ಮಾತಾಡಿರ್ಬೋದು ಅನ್ನೋ ಸೆನ್ಸ್ ಅವ್ರಿಗಿರುತ್ತೆ.
ನೋಡಿ ಕಟ್ಕೊಳಿಸ್ತಾರೆ ಇವಾಗ.
ಬಟ್ ಇಪ್ಪತ್ತೈದು ಇಂಟರ್ವ್ಯೂ ನೋಡೋಷ್ಟೊತ್ತಿಗೆ ಮೆಂಟ್ಲಾಗಿರ್ತಾರೆ ಸರ್ ಅವರು.
ಆಗಲ್ಲ ಅವರು, ಅವ್ರು ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ.
ಅಯ್ಯೋ ಹೌದು,
ಹಾಂ ಹಾಂ ಹಾಂ
ನಾವು ಮೆಂಟ್ಲಾಗ್ತೀವಿ ಇಪ್ಪತ್ತೈದು ಕೊಟ್ಟು.
ಅಲ್ಲ, ಒಂಥರ ನಿಜ.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಹೇಳಿದ್ದೇ ಹೇಳಿರ್ತೀವಿ, ಅದು ಮಾತ್ರ ನಿಜ.
ಹೌದು ಹೌದು ಹೌದು.
ಈಗ ಪಾತ್ರ ಹೆಂಗಿದೆ ಅಂದರೆ ಎಲ್ಲದರಲ್ಲೂ ಅದೇ ತಾನೇ ಹೇಳಬೇಕು. ಎಕ್ಸ್ಪೀರಿಯನ್ಸ್ ಹೆಂಗಿದೆ ಅಂದರೆ ಅದನ್ನೇ ಹೇಳಬೇಕು.
ಹ್ಞೂ
ಒಂದು ನಾಲ್ಕಾಯ್ತು ಒಂಚೂರು ಚೇಂಜ್ ಹೇಳ ಅಂತ ಹೇಳೋಕ್ಕಾಗಲ್ವಲ್ಲ, ಇರೋದನ್ನ ಹೇಳು.
ಅಲ್ಲ, ಕೆಲವೊಂದು ಪ್ರಾಕ್ಟಿಕಲಾಗಿ ಮಾಡ್ಸೋರು ಸರ್. ಈ ಕೆರೆಯಲ್ಲಿ ನೀರು ಸ್ನಾನ ಮಾಡ್ಕೊಂಬರುವಾಗ್ಬೋದು, ಇವೆಲ್ಲ ಈ ದಡದ ಮೇಲೆ ಬಂದ್ಬಿಟ್ಟು ಒಂದು ಬಕೆಟ್ ನೀರು ಹೊಯ್ಕೊಂಡ್ರೆ ಆಗಿರೋದಲ್ವ ಸರ್, ಅವೆಲ್ಲ ಕೇಳಲ್ಲ, ಹೋಗಿ ಮುಳುಗ್ಬಿಟ್ಟೆ ಬರಬೇಕು.
ಹ್ಞೂ ಹ್ಞೂ
ಹಂಗೆ
ಹೀಗೆ ಬಿಡೋದಿಲ್ಲ ಕೆಲವೊಂದೆಲ್ಲ.
ಇಲ್ಲ, ಅವ್ರಿಗೆ ಈ ಸೀನ್ ಹಿಂಗ್ ಬೇಕಂದ್ರೆ ಹಿಂಗೇ ಬೇಕು, ಅದು ಏನ್ ಮಾಡಿದ್ರು ಬಿಡಲ್ಲ ಅವರು.
ಹ್ಞೂ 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 ಅದೇ ಓವರಾಲ್ ಅಂದರೆ ಒಂದು ಹಳ್ಳಿ ಸಿನಿಮಾ, ಒಂದು ರೂಟೆಡ್ ಸಿನಿಮಾ ಆಗಿರೋದ್ರಿಂದ ತುಂಬ ನ್ಯಾಚುರಾಲಿಟಿ ಬೇಕು ಅಂತ ಹಂಗೆ ಮಾಡಿದ್ದಾರೆ ಅನ್ಸುತ್ತೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ
ಹಂಡ್ರೆಡ್ ಪರ್ಸೆಂಟ್.
ಹ್ಞೂ
ಸರ್, ಇದು ಕತೆ ನೇಟಿವಿಟಿನ, ನೇಟಿವಿಟಿ ಸುಮ್ಮನೆ ಬ್ಯಾಕ್ ಡ್ರಾಪ್ ಅಲ್ಲ, ನೇಟಿವಿಟಿನೇ ಕತೆ.
ಹ್ಞೂ ಅದೇ ಅದೇ ಅದೇ.
ಆ ಜನ ಜೀವನನೇ ಸ್ಟೋರಿ. ಅವನು ದಿನನಿತ್ಯ ಅವನು ಏನೇನೆಲ್ಲ ಕೆಲಸ ಮಾಡ್ತಾನೆ ಅದರಲ್ಲೇ ಸೀನ್ಗಳಿವೆ.
ಹ್ಞೂ
ಬೇಟೆ ಆಡಕ್ಕೆ ಹೋಗ್ತಾನ, ಜಗಳ ಆಡಕ್ಕೆ ಹೋಗ್ತಾನ, ಚುಡಾಯಿಸ್ತಾನ, ಹಾಸ್ಯವಾಗಿರ್ತಾನ.
ಹ್ಞೂ ಹ್ಞೂ
ಅವನ ಕ್ಯಾರೆಕ್ಟರ್ ಸುತ್ತಲೂ ನಾವೆಲ್ಲ. ಸೊ ಅವನು ದಿನನಿತ್ಯದ ಹೆಂಗಿದೆ ಅದನ್ನ ಹಾಗೆ ತೋರಿಸಿದ್ದಾರೆ.
ಹ್ಞೂ
ಅದಕ್ಕೆ ತುಂಬಾ ಕನೆಕ್ಟ್ ಆಗುತ್ತೆ, ಡ್ರಾಮಾ ತರ ಇಲ್ಲ,
ಹ್ಞೂ
ಹ್ಞೂ ಹ್ಞೂ ಹ್ಞೂ
ಹಂದಿ, ಇದು ಹಂದಿ ಹೊಡೆಯೋ ಸೀನ್ಗಳು
ರಿಯಾಲಿಟಿ ತರ ಇದೆ.
ಹ್ಞೂ ಹ್ಞೂ
ತುಂಬಾ ಸ್ಟಡಿ ಮಾಡಿದ್ದಾರೆ ಒಂದು ಸೀನ್ ಮೇಲೆ.
ಸ್ಟಡಿ ಮಾಡಿದ್ದಾರೆ. ಹೇಗೆ ತಯಾರಿ ಒಂದು ಹೊಲಕ್ಕೆ ಹಂದಿಯಿಂದ ಸಂರಕ್ಷಣೆ ಮಾಡ್ಬೇಕಾದ್ರೆ ಏನೇನೆಲ್ಲ ತಗೊಳ್ತಾರೆ ಕೇರು ಅನ್ನೋದನ್ನ ಅದು ಸಖತ್ ತೋರಿಸಿದ್ದಾರೆ.
ಹ್ಞೂ ಹ್ಞೂ
ಗೊತ್ತಿಲ್ಲದೆ ಅವ್ರಿಗೆ. ಈಗ ಬೇರೆ ಆನೆ ಕೆಲವು ಕಡೆ ಎಲ್ಲ ಆನೆಗಳು ಬಂದ್ಬಿಡ್ತವೆ ತೋಟಕ್ಕೆ, ಹಂದಿಗಳು ಬಂದ್ಬಿಡ್ತವೆ, ಅವ್ರಿಗೆಲ್ಲ ಗೊತ್ತಿರ್ತವೆ.
ಹೌದು
ಸಿಟಿಲಿರೋ ಜನಕ್ಕೆ ಹೊಸದು ಡೀಟೇಲ್ಡ್ ಆಗಿದೆ, ಹೇಗೆ ಆ ತಂತಿ ಹೆಂಗೆ ಇದು ಮಾಡ್ತಾರೆ, ಅದು ಒಂದ್ಸಲಿ ಒಂದು ಕಡೆ ಟಚ್ ಮಾಡಿದ್ರೆ ಸೌಂಡ್ ಹೆಂಗೆ ಬರುತ್ತೆ, ಅದನ್ನು ಹಿಡಿಯೋದಕ್ಕೆ ಏನು ತಯಾರಿ ಮಾಡ್ತಾರೆ, ಇವೆಲ್ಲ ಸಖತ್ ಮಜಾ ಇದೆ ಸರ್.
ಹೌದು. ಹ್ಞೂ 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 ಹ್ಞೂ
ಒಂದು ಹತ್ತು ಹನ್ನೆರಡು ನಿಮಿಷ ಒಂದು ದೊಡ್ಡ ಸೀನು, ಹಂದಿನ ಹೊಡೆಯೋ ಸೀನು ಎಕ್ಸಲೆಂಟ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನಾವೆಲ್ಲ ಭಾಗವಹಿಸಿದ್ವಿ.
ಈ ಸಿನಿಮಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರೆ, ಕನ್ನಡ ಸಿನಿಮಾ ಅಂತ ಫಸ್ಟ್ ನಾವು ಮಾಡಿದ್ದು, ಬಟ್ ಆ ನೇಟಿವಿಟಿ ತಮಿಳು ಮತ್ತು ಮಲಯಾಳಮಲ್ಲೂ ಅಷ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸಿಂದನೇ ನಾವು
ಹೊಂದ್ಕೊಳಂಗೆ.
ಹ್ಞೂ
ಆಲ್ರೆಡಿ ನಾವೇ ಯೂಶಲಿ ಪ್ಯಾನ್ ಇಂಡಿಯಾ ಆಗಬೇಕು ಅಂತ ಹೇಳ್ತಾರೆ, ಬಟ್ ನಮ್ಮ ಪ್ರೊಡಕ್ಷನ್ ಟೀಮ್ಗೆ ಅಷ್ಟು ಕಾನ್ಫಿಡೆನ್ಸ್ ಇದೆ. Because the ಆ ರಿಚ್ನೆಸ್ಸು ಮತ್ತು ಆ ನೇಟಿವಿಟಿ ಅಷ್ಟು ಚೆನ್ನಾಗಿ ಬಂದಿರೋದ್ರಿಂದ ನಾವು ಖಂಡಿತವಾಗ್ಲೂ ಇದನ್ನು ಎಲ್ಲ ಲ್ಯಾಂಗ್ವೇಜಸಲ್ಲೂ ಹೋಗ್ಬೇಕು. ಆಮೇಲೆ ನಮ್ಮ ಟೀಸರ್ ರಿಲೀಸ್ ಆದ ತಕ್ಷಣ ಹಿಂದಿಯಿಂದ ನಮ್ಗೆ ಒಳ್ಳೊಳ್ಳೆ ಆಫರ್ಸ್ ಬಂತು.
ಹ್ಞೂ
ಹಾಗಾಗಿ ನಾವು ಡಬ್ ಮಾಡಿ ಐದು ಲ್ಯಾಂಗ್ವೇಜಸಲ್ಲಿ ಈ ಸಿನಿಮಾ ಮಾಡ್ತಾಯಿದ್ದೀವಿ.
ಓಕೆ, ಸೂಪರ್ ಸರ್. ಐದು ಲ್ಯಾಂಗ್ವೇಜಲ್ಲಿ ಬರ್ತಾ ಇದೆ,
ಹೌದು.
ಐದು language.
February sixth sixth.
February sixth ಬರ್ತಾ ಇದೆ. All the best sir, ಎಲ್ಲರಿಗೂ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ. Karikaada ಸಿನಿಮಾಗೆ ಒಳ್ಳೇದಾಗಲಿ ಸರ್.
ಏಯ್ thank you sir, thank you.
Thank you so much. Thank you.
Beauty ಏನಂದ್ರೆ ನಮ್ಮನ್ನೇ ಮಾತಾಡಕ್ ಬಿಟ್ಬಿಟ್ಟಿದ್ದು.
ಹಾಂ,
ಪ್ರಶ್ನೆ ಕೇಳಿದ್ರೆ ನಮ್ಗೆ ಆ ಏನಪ್ಪ ಅದನ್ನೇ
Exactly. ಅದಕ್ಕೆ
ಮಧ್ಯ ಮಧ್ಯೆ ಒಂದು
ಕೇಳ್ತಾರಲ್ಲ.
ಒಂದ್ಸಲಿ.
ಒಳ್ಳೆ ಕೌಂಟ್.